ಸಾಹೇಬ್ರ ಸಾಹೇಬ್ರ, ಸ್ವಲ್ಪ ನಾಚಿಕೆ ಐತಿಲ್ರ ನಿಮ್ಗ?
ಏನ್ರ? ಯಾರಿಗ?
ನಾಚಿಕ್ ಬರಲ್ಲ ನಿಮಗೆ?
ನಾಯಿ ಬರ್ತ್ರಿ ಕರ ಅವಮಾನ ಮಾಡ್ಯಾನ್ರಿ ನಮ್ಗವ ಗುತ್ತಪ್ಪ ರೀ.
ನಾಳೆ ಬಿಡ್ರ.
ಏನ್ರ ನೀವು ಸ್ವಾಮಿ ಸಾಹೇಬ್ರ?
ನಾವ್ ಕೆಲಸ ಮಾಡೋ
ನಾಯಿ ಬರ್ತಡೆ ಕರೆಸಿ ಅವಮಾನ ಯಾವ ಪರಿ ಮಾಡ್ಯಾನ ನೋಡ್ರಿ ನಮ್ಗೆ.
ಏ, ನಾವು ಅವಮಾನ ಮಾಡ್ಬೇಕ್ರ ಅವ್ರಿಗೆ.
ನಾವು ಅವಮಾನ ಮಾಡಿ ಅಸಹ್ಯ ಮಾಡ್ಬೇಕು.
ಮಾಡ್ಬೇಕ್ರ.
ನಾವು ಬರ್ತಡೆ ಮಾಡ್ಬೇಕು.
ಮೊನ್ನೆ ಆಯ್ತಲ್ರ ನನ್ನ ಬರ್ತಡೆ.
ಓ, ನಿಮ್ದ ಅಲ್ರ?
ಮತ್ತೆ ಯಾರ್ದ್ರ?
ಅವ ನಾಯಿ ಬರ್ತ್ರಿ ಹ್ಯಾಂಗ ಕರೆಸಿ ಅವಮಾನ ಮಾಡ್ಯಾನಲ್ರ?
ಹಂಗ ನಾವು ಏನ್
ನಾವು ಯಾರ್ದ್ರ ಬರ್ತ್ರಿ ಮಾಡ್ಬೇಕ್ರ ಹಂಗ.
ಒಟ್ಟು ಕರ್ಸಂಬ್ರ ಅವ್ನ್ ಫೋನ್ ಹಚ್ಚ್ರ.
ಏ ಹೇಳಲ್ಲ, ಸನಿ ಬರ್ಲಾಗ.
ಸರಿ ಸರಿ, ಏನು ಒಳ್ಳೆಯದಾರ ಸರಿ.
ಬರ್ರಿ ಬರ್ರಿ.
ಬರುವಾಗೆಲ್ಲ ಹೇಳಿನಿ, ಮತ್ತೆ ನೀವು ಬರ್ರಿ ಸರಿ.
ತಲೆ ಮ್ಯಾಗ ಕುಂದ್ರಸ್ಬಿಡು, ತಲೆ ಮ್ಯಾಗ ಸುಮ್ಮ ಇದು.
ಇಲ್ರಿ, ಸ್ವಲ್ಪ ಪಾಪ ಅವ್ರ ಮುಖ ನೋಡಕ್
ಏನು?
ಎಲ್ಲಿಂದ ಬಂದಿರಿ?
ಮಾಗಡಿಯಿಂದ.
ಹೆಸರು?
ರುಕ್ಮಿಣಿ.
ನೋಡಿ ಹೆಸರು ರುಕ್ಮಿಣಿ ಅಂತ. ಕೃಷ್ಣ ರುಕ್ಮಿಣಿ. ಇಲ್ಲಿ ಕುಣ್ಸ್ಬಿಟ್ಟು ಅಲ್ಲಿ ಕುಣ್ಸಿವ ಇದು.
ಅವ್ರ ಆದ್ಮೇಲೆ
ಗುದ್ದಪ್ಪ ರುಕ್ಮಿಣಿ.
ಹಾ, ಇದನ್ನ ಚಲೋ ಐತ್ರಿ ಸರ್.
ಚಲೋ ಆಯ್ತು ಹೇಳಪ್ಪ, ಬರೀ ಗುದ್ಕೋತ ಅಡ್ಡಾಡ್ರಿ.
ಚಲೋ ಅದಾರಲ್ರಿ ಹುಡುಗಿ?
ಚಲೋ ಅದ.
ಏ ಅದ ನಾ ಒಂದ್ 10 ನಿಮಿಷ ಮಾತಾಡ್ತೀನಿ ಒಳಗ ಕಾರ್ನ್ಯಾಗ, ನೀವು ಹೊರಗೆ ಹೋಗ್ರಿ.
ಆಯ್ತು ತಗೋರಿ, 15 ನಿಮಿಷ ಭಾಳ ಬಂತು.
ಹೇಳಿ ಹೋಗ್ ಬಂದ್ರೆ ಹೋಗ್ ಮನೆಗೆ ಹೋಗ್, ಮನೆಗೆ ಹೋಗಿ ಕರ್ಕೊಂಡು ಹೋಗತ್ತ ಹೇಳಿ. ಇದು ಕಾರ್ ಅಂದ್ರೆ ಏನ್ ತಿಳಿದೆ ಲಕ್ಷ್ಮಿ ಒಲೇ ಇದು.
ಹೌದಲ್ರಿ, ಸಾರಿ ರೀ.
ಕಾರ್ನಾಗ
10 ನಿಮಿಷ ಮಾತಾಡ್ತೀನಿ, 10 ನಿಮಿಷ ರೀ, ನಾನು 10 ನಿಮಿಷ.
ಮಾತಾಡದೆ ನಮ್ಗೇನ್ ಕೇಳ್ಬಿಡತ್ತೇನು? ಈ ಹೋರೆ ಕಡೆ ಎಲ್ಲಾರ.
ಮತ್ ಕಳ್ಸ್ಬಿಡ್ತಾರೆ 10 ನಿಮಿಷ, ಮತ್ತೆ ಇಟ್ಕೊಳ್ಳಲ್ರಿ.
ಮಾತಾಡ್ತೀನಿ, 10 ನಿಮಿಷ ಮಾತಾಡ್ತೇವಲ್ರಿ ನಾವು.
ಎಲ್ಲಾರು 10 ನಿಮಿಷ ಮಾತಾಡ್ತಾರ. ಸ್ವಲ್ಪ ಜಾಗ ಪಾಗ ನೋಡ್ಬೇಕು, ನಾವ್ ಎಲ್ಲಿದ್ದೇವಿ, ಯಾರು ಕೂಡ ಇದೇವಿ, ಹೆಂಗ್ ಇದೇವಿ ಅದನ್ನ.
ಪರ್ಸನಲ್ ಸ್ವಲ್ಪ ಮಾತಾಡೋದೈತೆ ಅದಕ್ಕೆ.
ಪರ್ಸನಲ್ ಅಂದ್ರೆ ನೀವು ಹೋಗ್ಬೇಕ್ರಿ ಎಲ್ಲಾರ ನಮ್ಮನ್.
ಎಸಿ ಆನ್ ಮಾಡು. ಕರಿಗೆ ಹೋಗಿರಿ, ಹೋಗ್ಯಾಳ ಏನ ಅಂತಾರಲ್ಲ.
ನೋಡಲ್ಲಿ ಗಾಳಿ ಹೊಡಿಯಾಕತ್ತಾನ. ಮಂದಿಗೆ ಗೊತ್ತಾಯ್ತಂದ್ರ ನಾವು ಮರ್ಯಾದೆ ಹೆಂಗ್ ಹೊಕ್ಕದ?
ಸೇಮ್ ಪಿಂಚ್.
ಯಾರು ಗೊತ್ತಾಗಲ್ಲಲ್ರಿ, ಕಾರ್ ಒಳಗದಿವಲ್ಲ.
ಹುಡುಗರಿಗೆ ಗಾಳಿ ಹೊಡಿದ MP candidate.
Rukmini ಮನ್ಯಾಗ ಇಟ್ರ ಹೆಸ್ರ?
ಇಲ್ಲ, ನೀನೇ ಇಡ್ತೇನೆ ನೋಡು. ಮನೆಯವ್ರು ಇಡ್ಲಾರ್ದ ಹೆಂಗ ನೀನು ಏನ ಮಾತಾಡ್ತಾನ?
ಅವ್ರ ಮಾತಾಡೋದು ಕಡಿಮೆ ರೀ ಭಾಳ ಅವ್ರು.
ಸರ, ನಂಗೆ ಚಿಕ್ಕ ವಯಸ್ಸಿಂದ ಒಂದು ಡೌಟ್ ಇದೆ.
ಹಾಂ ಹೇಳಿ ಕೇಳ್ರಿ.
ಅದು ಮಗು ಹೇಗಾಗುತ್ತೆ?
ಏ ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಇದೊಂದ್ಸಲ ನಾ ಹೇಳ್ತೀನಿ.
ಚಂದಾಗಿ ಹೇಳ್ತೀನಿ ರೀ, ಅವ್ರು ತಿಳಿಯಂಗೆ ಹೇಳ್ತೀನಿ ರೀ ನಾ.
ಹೇಳೇ, ನಿನಗೇನ್ ಅನುಭವ ಐತಿಲ್ಲ ಇದ್ರಾಗ?
ಭಾಳ ಐತ್ರಿ ಅನುಭವ.
ನಾ ಹೇಳ್ತೀನಿ ಮಗು ಹೆಂಗ.
ಇಲ್ಲ ಇಲ್ಲ, ನಾ ನನ್ ಕೇಳ್ರಿ, ನಾ ಬಾರಿ ಹೇಳ್ತೀನಿ ರೀ.
ಅವ್ರಿಗೆ ಗೊತ್ತಿಲ್ರಿ, ನಾ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ ಬರ್ರಿ.
ನಾವ್ ಎಷ್ಟ್ ಸರಿ
ಹೇಳ್ತಾರೆ ನಿಮ್ಗೆ ಗೊತ್ತಾಗಲ್ಲ, ನಾ ಪ್ರಾಕ್ಟಿಕಲ್ ಕರೆಕ್ಟಾಗಿ.
ಹೇಳ್ರಿ, ನೀವು
ನೀವು ಏನ್ ಗೊತ್ತದ?
ನಾವ್ ಏಟ್ ಮಾಡಿದ್ರು ನಮ್ಗೇನ್
ಏನ್ ಗೊತ್ತದ ನಿಮ್ಗೆ?
ನೀವು ಹೇಳ್ರಿ, ನಾ ಆಮೇಲೆ ಹೇಳ್ತೀನಿ ರೀ ಅವ್ರು. ಮತ್ ನಾ ಹೇಳ್ತೀನಿ ತಗೋರಿ, ನೀವು ಹೇಳ್ರಿ.
ಗೊತ್ತಿಲ್ಲ ಮಗು ಹೆಂಗತ್ತೆ? ಅಯ್ಯೇ.
ಹೊರಗೋ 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 ಕಡೆ ಎಲ್ಲಾರು ದೂರ ತೋರಿ, ನಮ್ಮ ಮಾತೆ ತಡ್ಕೊಳ್ಳೋದಾಗಲ್ಲ.
ಮಗುವಿನ ಜನನ ಹೆಂಗಾಗ್ತದಂದ್ರೆ ನಿಮ್ಗೆ ಗೊತ್ತಾಗಬೇಕು, ಹೌದಿಲ್ರಿ? ಈಗ ಮೊದಲು ತೇರಿ ಹೇಳ್ತೀನಿ ರೀ ನಾ. ತೇರಿ ಅರ್ಥ ಆಗ್ಲಿಕ್ಕಂದ್ರೆ ಪ್ರಾಕ್ಟಿಕಲ್ ಹೋಗ್ಬರ್ರಿ. ಈಗ ನೋಡ್ರಿ, ಒಂದು ಗಂಡು ಹೆಣ್ಣು, ಗಂಡು ಹೆಣ್ಣು ಹೆಣ್ಣು ಗಂಡು.
ಇಟ್ಟೆ ಮುಂದಿನ ಏನೂ ಗೊತ್ತಿಲ್ಲ. ಹೆಣ್ಣು ಗಂಡು ಗಂಡು ಹೆಣ್ಣು ಅಟ್ಟೆ.
ಅದೇ ನಾ ಹೇಳ್ತೀನಿ.
ನಾರ ಹೇಳ್ತಿದ್ದೆ ಎರಡು ಚಂದ.
ಗಂಡು ಹೆಣ್ಣು.
ಬರೀ ಇದೇ ಹೆಣ್ಣು ಗಂಡು ಗಂಡು ಹೆಣ್ಣು ಇದೇ ಹೇಳ್ತಾನೆ, ಮುಂದೆ ಏನೂ ಬರೋದೇ ಇಲ್ಲ.
ಮುಂದೆ ಹೇಳ್ರಿ.
ನಾ ಹೇಳ್ತಿದ್ದೆ ಎಷ್ಟು ಚಂದ ಎಲ್ಲ ತಿಳಿಸಿ.
ಇದು ಸರಿಯಾಗಲ್ರಿ, ಇದು ನಿಮ್ಗೆ ಅರ್ಥ ಆಗಲ್ಲ. ಯಾಕಂದ್ರೆ ಡಿಸ್ಟರ್ಬ್ ಇದ್ದಾಗ ಅರ್ಥ ಆಗಂಗಿಲ್ಲ ನಿಮಗೆ. ಪ್ರಾಕ್ಟಿಕಲ್ ಕರೆಕ್ಟ್ ಆಕದ. ಬರ್ರಿ, ನಾ ಪ್ರಾಕ್ಟಿಕಲ್ ನಿಮ್ಗೆ ಕರೆಕ್ಟ್ ಆಗ ಹೇಳ್ತೀನಿ ಹೆಂಗಂತ ಹೇಳೋದು.
ನಾನು ಬರ್ತೀನಿ ತಡ್ರಿ.
ಎದಕ್ಕೋ
ಇದನ್ನೇ ಮಾಡ್ರಿ, ಮುಂದೆ ಏನೋ ಪ್ರಚಾರ ಮಾಡೋದು ಬೇಡ, ಎಲೆಕ್ಷನ್ ಮಾಡೋದು ಬೇಡ, ಅಲ್ಲಿ ಏನೇನು ಬೇಡ ಬೇಡ ಹೊಯ್ಕೊತ್ತು.
ಹೆಲ್ಪ್ ಮಾಡಾತ್ತೀನಿ ರೀ, ಪಾಪಕ್ಕೆ ಕೇಳಲ್ಲ ಮತ್ತೇನ್ರಿ ಕೇಳಿದ್ರೆ ಮತ್ತೆ ಹೇಳ್ಬಾರ್ದ್ರಿ, ಗೊತ್ತಿಲ್ಲ ವಿಷಯ ನಮಗೆ.
ಇದು ಹೆಲ್ಪ್ ಆಯ್ತು ಪಾಪ ರೀ. ನಿನಗೆ ಆಟೋ ಗೊತ್ತಿಲ್ಲವ?
ಪಾಪ ಗೊತ್ತಿಲ್ಲ
ನಾವೇನು ತಿಳ್ಕೊಂಡಿರ್ತೇವೆ ಒಂದಿಷ್ಟು ತಿಳಿಸ್ಬೇಕ್ರಿ.
ಗೊತ್ತಿಲ್ಲ? ವಯಸ್ಸು ಎಷ್ಟು ನಿನಗೆ?
ಜಸ್ಟ್ 24.
24? ಮತ್ತೆ ಜೊತೆ ಕಲಿಬೇಕಾಗಿತ್ತಲ್ಲ ಅದೆಲ್ಲ ನೀನು.
ಬಯಾಲಜಿ ಕ್ಲಾಸ್ನಾಗ ಕಲ್ತಿಲ್ಲ ಇಲ್ರಿ ನೀವು? ಏನು ಮಾಡ್ರಿ ನೀವು?
Actually
biology class
ಯಾರು ಹೇಳ್ಕೊಟ್ಟಂಗ.
ನಾನು Commerce student.
Commerce
ಕಸ್ಮಸ್
ನೋಡ್ದ.
ಯಾವ ಸಬ್ಜೆಕ್ಟ್ ತೊಗೊಂಡಿ?
ಕಸ್ಮಸ್ ಅಲ್ರಿ, ಕಾಮರ್ಸ್ ರೀ.
ನೈನ್ತ್ ಆದ್ಮೇಲೆ ಬಿಡ್ತಾವ ಅದೆಲ್ಲ.
ಏ
ಬರ್ರಿ, ನಾ ಪ್ರಾಕ್ಟಿಕಲ್ ಹೇಳ್ತೀನಿ ಅಂದ್ರೆ ಅರ್ಥ ಆಕತ್. ಬರ್ರಿ ಬರ್ರಿ.
ಇರ್ಲಿ ಇರ್ಲಿ, ನಾನು ನಮ್ಮ ಮಾವನ್ನೇ ಕೇಳ್ತೀನಿ ಬಿಡಿ.
ಮಾವು ಕೇಳ್ತೀರ?
ಹಾಂ,
ಮಾವು ವಯಸ್ಸು ಎಷ್ಟು ರೀ?
50 ಇರಬೇಕು.
ಅಯ್ಯಯ್ಯ, ಹಳಿಗಾಡಿ.
ಇವತ್ತು ಮುದುಕನ್ ಕೇಳಕ್ ಹೊಂಟಾಳಕಿ.
ಅವ್ರು ಹೇಳೋದು ಬೇರೆ ಹಾಕದ, ನಾವು ಹೇಳೋದು ಬೇರೆ ಹಾಕದ್ರಿ.
ಹಾ
ಮಾ ಹೇಳ್ರಿ ಹೇಳ್ರಿ, ಕರೆಕ್ಟ್ ಹಾಕದ.
ಏನ್ ನಮಗೆ ಚಾನ್ಸೇ ಕೊಡಲ್ಲ ನೀವು ಯಾರಲ್ಲೇ?
ಹಲೋ ರೀ, ನಮಸ್ಕಾರ ರೀ. ಗುದ್ದಪ್ಪ ಸೌಕರ್ ಎಲ್ಲಿ ಅದಾರ ಹೇಳ್ರಿ.
ಎದಕ್ಕೆ ಕೇಳು ಮೊದಲು, ಸುಮ್ಮನೆ ಕೊಡು.
ಅವ್ರು ಮಾತಾಡ್ತಾರ ಬಿಡ್ರಿ, ಅವ್ರ ಪರ್ಸನಲ್ ಇರ್ತಾವ ನಮ್ಗೆ.
ಹಲೋ ಹೇಳಪ್ಪ ಮುದ್ದೆ.
ಸಂಜೆ ಕಡೆ ನನ್ನ ಮಗನ್ ಬರ್ತಡೇ ಐತಿ, ಬರ್ಬೇಕ್ರ.
ಸಂಜೆಗ್ರೆ
ಹ್ಮ್.
ನಿಮ್ಮ ಮಗಂದ್ರೆ?
ಹಾ, ನನ್ನ ಮಗಂದ ಅದರ.
ನಿಮ್ಮ ತಮ್ಮಂದ ಆಯ್ತನ್ರಿ?
ನಮ್ ತಮ್ಮಂದ್ ಮುಂದಿನ ತಿಂಗಳ ಅದ್ರ.
ಹ್ಞೂ ಹ್ಞೂ ಹ್ಞೂ. ಈಗ ನಿಮ್ಮ ಮಗನ್ ಮಾಡವ್ರೆ?
ಹಾ ರ, ತಪ್ಪದೆ ಬರ್ರ.
ಹ್ಞೂ ಹ್ಞೂ, ಬರಮ್ ತಗೋರಿ.
ಓಕೆ ಓಕೆ, ಮಿಸ್ ಮಾಡ್ಬೇಡ್ರ.
ಮತ್ತೇನು ಸರ್ಪ್ರೈಸ್ ಗಿರ್ಪ್ರೈಸ್ ಇಟ್ರಿ ಏನ್ರಿ?
ಏನ್ ಸರ್ಪ್ರೈಸ್ ಇಲ್ರ, ಇದು ಫಂಕ್ಷನ್ ದೊಡ್ಡ ಪಾರ್ಟಿ ಮಾಡಾಕತ್ತೀವಿ, ಬರ್ರ.
ತೋರಿಸ್ಲೇನ್ರಿ?
ಡ್ರುಮ್ ಡ್ರುಮ್ ಡ್ರುಮ್.
ಪರವಾಗಿಲ್ಲ, ಇರ್ಲಿ ಇರ್ಲಿ.
ಅಲ್ಲಿ ಅಲ್ಲಿ ಇಲ್ಲಿ ಇರ್ತೈತೆ ನೋಡ್ರಿ ನೀರು.
ಇದೇ ಕಡೆ ಕರ್ಕೊಂಬರಕ್ಕೆ ಒಬ್ಬನ ಇಟ್ಟು
ಆರಾಮಲ್ರಿ?
ಆರಾಮಿದ್ದಲ್ಲೇ ಬಂದಿರ್ತಾರೆ, ಆರಾಮಿರ್ಲಿಕ್ಕೆ ಇಲ್ಲಿ ಯಾಕೆ ಬರ್ತಾರೆ? ಒಂದಿನ ನನಗೆ ಒಂದರ ತಂದೆ
ಅಲ್ರಿ, ನೀವು ಬ್ಯಾಡ ಅಂತಾರಲ್ರಿ ಸರ್.
ಎಲ್ಲದಾರ ಇನ್ನ ಎಲ್ಲದಾರ ಅವ್ರ?
ಸಾಹೇಬ್ರ.
ತಗೊಂಬರ್ರ ಮೊದ್ಲೇ ಬಂದ್ ನಾ ಹಾಕ್ಲೆ.
ಇಲ್ಲಿ ಎಲ್ಲಿ ಮಾಡಾಕತ್ತಾನ್ರಿ ಬರ್ತಡೇ ಅವ?
ಸಂಧ್ಯಾಗ ಇಟ್ಕೊಂಡು ಹೋನೇನ
ಬರ್ತಡೇ ಪಾರ್ಟಿ ಹತ್ರ ಕರ್ಸ್ಯಾನ್ರಿ ಏನ್?
ಬರ್ರಿ ಬರ್ರಿ ಗುದ್ದಪ್ಪನ ಬರ್ರಿ ಬರ್ರಮ್ಮ, ನಮ್ ನಮ್ ನಮ್ಮ ಪಿಜ್ಜಿ ಬರ್ತಡೆ ಬರ್ರಿ ಬರ್ರಿ.
ಏನ್ರಿ ಅವ? ಬಾ ಎಲ್ಲಿಕ್ಕಿನ ಮೊನ್ನೆ
ಏಯ್ ಬಾರಪ್ಪ,
ಬರ್ರ, ಯಾಕ್ರಿ ಹೊಂಟ್ರಲ್ಲ, ಬರ್ರ
ಚೂಗಿ ಬಿಟ್ಟನ
ಬರ್ರ ಬರ್ರಿ ಬರ್ರ ಬರ್ರ ಗುದ್ದಪ್ಪರ ಬರ್ರ.
ಬರ್ರ. ಇವತ್ತು ನಮ್ಮ ಪಿಜ್ಜಿ ಬರ್ತಾರ, ಬರ್ರ.
ಕರ್ಕೊಂಡ್ ಬಂದ್ರಿ ನೀವು.
ಎದ್ರ ಬರ್ತಡೇ ಮಾಡಾಕತ್ತೀವೋ?
ನಮ್ಮ ಪಿಜ್ಜಿ ಬರ್ತಾರೆ ಆದ್ರ ವಿಶ್ ಮಾಡ್ರ, ವಿಶ್ ಮಾಡ್ರ, ವಿಶ್ ಮಾಡ್ರ ಗೊತ್ತಪ್ಪರ, ವಿಶ್ ಮಾಡ್ರ.
ಅಯ್ಯ ನಮ್ಮ ಪಿಜ್ಜಿ ಬರ್ತಡೆ ಬರ್ರ ಬರ್ರ, ವಿಶ್ ಮಾಡ ಬರ್ರ ಬರ್ರ ಬರ್ರ. ಏ ರಾಜ ಹೇಳದಪ್ಪ.
ಏ ತಂಬರ ಟೇಬಲ್ ತಂಬರ.
ಬರ್ರಿ ಬರ್ರಿ
ಹಾ ಕೇಕ್ ಇಡ್ರ ಕೇಕ್ ಇಡ್ರ.
ಬರ್ರಿ ಗುದ್ದಪ್ಪರ, ಕೇಕ್ ಇಡ್ರಿ.
ಏನ್ ಮಾಡತ್ತನ್ರಿ ಇವ?
ಹೆಂಗಾದ್ರ ಗುದ್ದಪ್ಪರ ಕೇಕ್ ಹೆಂಗದ್ರ?
ಏ ನಿನ್ ಮಾರಿಗತ್ತಿನ ಐತಿ ಕೇಕ್ ಅದು.
ಪಿಜ್ಜಿ ಪಿಜ್ಜಿ
ಇಜ್ಜಿ ಸಜ್ಜಿ
ಏನ್ ಮಾಡತ್ತಿರು?
ಬರ್ತಾರೆ ಬರ್ತಾರೆ ಆದ್ರೆ ಇವತ್ತು ನಮ್ಮ
ಬರ್ತಡೆ ಮಾಡತ್ತೆ. ಏ ಹಂದಿ ಅನ್ಬೇಡ,
ಏನ್ ಮಾಡಾಕತ್ತೆ? ಪಿಜ್ಜಿ ಬರ್ತಾರಂದ್ರ
ನಿಂದ ಬಡ್ಡೆ ಬಂದಿನಲ್ಲೋನ
ನನ್ನ ಬಡ್ಡೆ ಮೊನ್ನೆ ಮುಗಿತ್ರ, ನಮ್ಮ ಪಿಜ್ಜಿ ಬರ್ತಡೆ ಅದ.
ನಮ್ ಸಾಹೇಬ್ರ ಮಗ ಇದ್ದಂಗದು.
ನಮಗೂ ಹಂಗೆ ಕರ್ಸ್ಯಾನ, ಅವಂದೇ ಬರ್ತಡೆ ಅಂತ ಕರ್ಸ್ಯಾನ ನೋಡಿಲ್ಲಿ. ಹಂದಿ ಬರ್ತಡೆ ಮಾಡತ್ತ
ಸಾಹೇಬನ್ ಮಗ ಅವ.
ಹಂದಿ ಅನ್ಬೇಡ್ರಿ, ಪಿಜ್ಜಿ ಐತದು.
ನಿಮ್ ಸಾಹೇಬ್ಗೆ ಏನ್ ಹಂದಿ ಹುಟ್ಟ್ಯದ ಏನ್?
ನಮ್ ಸಾಹೇಬ್ರ ಮಗ ಇದ್ದಂಗದು.
ನೀವು ಒಬ್ಬ ನಾಯಿ ಹೊಡ್ದಾನ, ಒಬ್ಬ ಹಂದಿ ಹೊಡ್ದಾನ. ಚಲೋ
ಬರ್ರ ಬರ್ರ ಬರ್ರ.
ಬರ್ರ ಬರ್ರ.
ಏನೇನ್ ನೋಡುದ್ ಬಂತು ಮನೆ?
ಹತ್ರ ಸಾಹೇಬ್ರ ಹಚ್ರಿ.
ಕಾಲ್ಮನ ಬಂದ್ರಿ ಹಂದಿದು ನಾಯಿದು ಬರ್ತಡೇ ಮಾಡಕತ್ರಿ. ಬರ್ತಾ ಬರ್ತಾ
ಏ ಏನ್ ಮಾತಾಡ್ತೀರ?
ಮತ್ತ ಹಂದಿ ಅಂತಿಲ್ಲ.
ಪಿಗ್ಗಿ ಹೆಸರು ಆದ್ರ
ಪೆಜ್ಜಿ ಪೆಜ್ಜಿ
ಮಗ ಇದ್ದಂಗ್ರ ಅದು.
ಏನ್ ಹಾಡ್ದೆ ಹೇಳಿಸ್ಬಿಡ್ತೀನಿ ಹೇಳ್ತೀನಿ.
ಏ ಮಗ ಅನ್ನಕ ಅವನಂಗೆ ಕಾಣತೈತದ, ಅದಕ್ಕೆ ಹೇಳತ್ತೀನಿ ನಾವು.
ಬರ್ತಡಕ್ ಬಂದ್ರಿ ಕೇಕ್ ತಿಂದೋರಿ.
Happy birthday Piggy, happy birthday Piggy, happy birthday Piggy, happy birthday Piggy.
Cake ತಿನ್ಸ್, cake ತಿನ್ಸಪ್ಪ.
Cake ತಿನ್ಸ್.
ಅದ್ರ ಕೈಲೇ ಕಟ್ ಮಾಡಿಸ್ಬೇಕಪ್ಪ. ಕಟ್ ಮಾಡಿಸಿ ಎಲ್ಲರಿಗೂ ಕೇಕ್ ಕೊಟ್ಬಿಡು. ಅದು ಬಾಯಿ ಹಾಕ್ತದ, ಬಾಯಿ.
ಏ ಕೇಕ್ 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 ತಿನ್ನಲ್ಲ ಅವಾಗ.
ಏ ಯಾಕೆ ತಿನ್ನಲ್ರ, ಯಾಕೆ ತಿನ್ನಲ್ಲ? ನಿಮ್ ನಾಯಿ ಬರ್ತಡೆ ಬಂದ ತಿಂದಿ ಎಲ್ರು ನೀವು ತಿನ್ಬೇಕು.
ತಿಂದೇವಲ್ಲ.
ಬಾಯಿ ಯಾಕೆ ಕಟ್ ಮಾಡ್ತದ, ನೀವೆಲ್ಲ ತಿನ್ಬೇಕ್ರ.
ತಿನ್ಬೇಕ್ರ.
ಬಾ ಪಿಗ್ಗಿ ಬಾಯಿ ಹಾಕ.
ಹಾವ ಅವಾಗ ಅವ
ಏ ನೀ ಹಾವು ತಂದು ಬರ್ತಡೆ ಮಾಡ್ರ, ನಾವ್ ಬರ್ತೇವಿ, ಬಂದ್ ತಿಂತೇವಿ. ನೀವು ತಂದ್ ಮಾಡ್ರ, ನಾವ್ ಬರ್ಲಿಕ್ಕೆ ಹೇಳ್ರ.
ನಾಯಿ ಅಥವಾ ನಂದಿ ಅಥವಾ ಹಾವು ತರ್ತಾನ, ಮತ್ತೆ ಹಾವು ಕಚ್ಕೊಂಡ್.
ಹಾ ಬಾ ಬಾ. ಏ
ಏ ನಮ್ ಚಿಮ್ಮಿ ಹೆಸರು ತೆಗಿಯಾಕ ಹೋಗ್ಬೇಡಿ.
ಏ ಜಿಮ್ಮಿ ಅದ ನೀ ಜಿಮ್ಮಿ ಪಿಗ್ಗಿ.
ಏ ಮರ
ಏ ವಿಶ್ ಮಾಡ್ರ, ವಿಶ್ ಮಾಡ್ರ.
ಇವತ್ತ ಪಿಜ್ಜಿ ಬರ್ತೀರ ಆದ್ರ.
ಇವ್ರು ತಿನ್ಸ್ರಿ ಇವ್ರಿಗೆ ಕೇಕ್.
ಪಿಜ್ಜಿ ಬರ್ತಡೆ, ಪಿಜ್ಜಿ birthday, happy birthday.
Happy birthday to you, happy birthday to you.
ಸರಿ ಸರಿ,
ಏ ಗೇಟ್ ಬಂದ್ ಮಾಡ್ರಿ ಅದೆಲ್ಲ.
ಆಯ್ತ್ರ, ಆಯ್ತು ಸಾಹೇಬ್ರ.
ಯಾರಿಗ ಒಬ್ರಿಗೆ ಹೊರಬಿಡ್ರ.
ಒಬ್ಬರು ಚಳಿ ಒಬ್ರು ಬೀಳತ್ತಲ್ರಿ.
ಪಿಜ್ಜಿ ಪಿಜ್ಜಿ ಬಾ. ಏನೋ ಬರ್ತಡೇ ಐತಿ ಇವತ್ತಿಂದ.
ಕಟ್ಕೊಂಡ ಕಟ್ಕೊಂಡದ ಎಲ್ಲ ತಿಂತದ, ನೀವು ತಿನ್ರ. ಏ ಕಟ್ ಕಟ್ ಹಂಚ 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 ಮಾಡ್ರ ಎಲ್ಲಾರು ಕೊಡ್ರ.
ತಿನ್ರ ತಿನ್ರ
ತಿನ್ರಿ,
ತಿನ್ರ.
ನಾ ತಿನ್ನಿ ತಿನ್ರ ನೀ.
ಯಾವ ತಿನ್ರ
ತಿನ್ನಿಸ್ರಿ ಸಾವ್ಕಾರ,
ತಿನ್ನು.
ತಿನ್ನಿಸ್ರಿ ಅವ್ರಿಗೆ.
ಹೌದ್ರಿ, ನಿಮ್ ಮಗಳ್ರ ಇವ್ರು?
ಹಾ ಮಗಳ್ರಿ, ಭಾಳ ಪ್ರೀತಿಯಿಂದ ಬೆಳ್ಸಿನಿ.
ಯಾರು ಬರ್ತಡೇ ರೀ?
ನನ್ನ ಮಗಳ್ರಿ, ಮೂರನೇ ಮಗಳಕ್ಕಿ ಗೌರಿ.
ಇವ್ರು ನಿಮ್ ಮಗಳ್ರ?
ಹಾ, ನನ್ನ ಮಗಳಕ್ಕಿ ಭಾಳ ಪ್ರೀತಿಯಿಂದ ಬೆಳ್ಸೀನ್ರಿ.
ನಾಯಿ ಪಾರ್ಟಿ ನೋಡೋದಲ್ರ?
ಹಂದಿನ ಸಾಕು ಪ್ರಾಣಿ, ಹಂದಿನ ಸಾಕು ಪ್ರಾಣಿ, ಹಂದಿನ ಸಾಕು
ನಾಯಿ ಪಾರ್ಟಿ ಮಾಡ್ಕಲ್ರ?
ಅಲ್ಲ, ನಾವು ಮಗಳ ಮೇಲೆ ಪ್ರೀತಿ ಐಸ್ ಕೇಕ್ ತಂದೇವ್, ಅದಕ್ಕೆ ಐಸ್ ಕೇಕ್ ನೀವು ತಂದಿದ್ದ ಕೇಕ್ ನಾಯಿಗೆ.
ಪ್ರಾಣಿ.
ಇದ್ಯಾರ ಮಗ? ಮಗ ಏನ್ರಿ?
ನಮಸ್ಕಾರ. ಎಲ್ರಿ ಹೊಸ ಅಸಿಸ್ಟೆಂಟ್ ರೀ ಇದು.
ಓ, ಅಸಿಸ್ಟೆಂಟ್.
ಅಸಿಸ್ಟೆಂಟ್ ಅಪ್ಪ ಎಂತಾರ.
ಹೆಸರೇನಪ್ಪ ನಿಂದ? ಹಾ ಹಾ, ಕನ್ನಡ ಮಾತಾಡ್ತಾನಲ್ರಿ.
ನಾ ಎಲ್ಲ ಹೇಳ್ತಿರ್ತಿರೋದು ಅಲ್ಲ.
ಫಾರಿನ್ದಾಗ ಅಮಿತ್ ಅಂತ ಹೆಸರಿಟ್ರ?
ಅಮಿತ್ ಅಂತ ಹೇಳಿ ಫಾರಿನ್ದಾಗ ಇಟ್ಟ, ಫಾರಿನ್ ರೀ, ಬಟ್ ಅಮಿತ್ ಅಂತ ಹೆಸರಿಟ್ಟಾರೆ ಅವರು.
ಊರು ಯಾವ್ದಪ್ಪಿ? ಹಾ, ಇಂಗ್ಲೀಶ್ವರ.
ಇಂಗ್ಲೀಷ್ ಫುರ್, ಇಂಗ್ಲೀಷ್ ಫುರ್.
ಅಪ್ಪನ ಹೆಸರೇನು? ಹಾ, ಅಶೋಕ.
ಅಶ್ಫಾಕ್, ಅಶ್ಫಾಕ್, ಅಶ್ಫಾಕ್ ರೀ. ನಿಮಗೆ ಗೊತ್ತಾಗಲ್ರಿ ಎಲ್ಲ, ನಾ ಕಲ್ಸಿನ್ರಿ
ನೋಡ್ರಿ, ಸುಳ್ಳು ಹೇಳ್ಬೇಡ್ರಿ. ನಿಮ್ಮ ಅಪ್ಪ ಅಂತೂ ಕೆಟ್ಟ
ಇಲ್ಲ,
ಫಾರಿನ್.
ಪುಟಾಳ, ನಿಮ್ಮ ಅಪ್ಪ ಅಂತೂ ಕೆಟ್ಟ ಪುಟಾಳ.
ಅಮೇರಿಕಾದಾಗ ಒಂದ್ ಐತ್ರಿ ಇಂಗ್ಲೀಷರು.
ಇಂಗ್ಲೀಷ್ ಫುರ್ ರೀ ಅದು.
ಇವ ಅಂತೂ ಇವ ಅವರಪ್ಪ ಮಲ್ಯ, ಇವ ಕಲ್ಯ.
ಅವ್ರಪ್ಪನ ಬುದ್ಧಿನ ಬಂದ್ಬಿಟ್ಟದ ಅಲ್ಲೇ, ಅವ್ರಪ್ಪನ ಬುದ್ಧಿನ ಬಂದದ ಇವನಿಗೆ.
ಹಾ, ಎಲ್ಲಿ ಬಿಟ್ಟಿಲ್ಲ. ಏನ್ ಮಾಡಕ್ ಬಂದಿ ಮಾಡಪ್ಪ ಕಿಸ್ಬಾಯಿ, ಬರ್ತಡೆ ಮಾಡ ಇವ.
ಗುದ್ರಿ ಗುದ್ರಿ ಜಲ್ದಿ ಗುದ್ರಿ.
ಓ ಚಾಕು ಬತ್ ಹಚ್ಚೊಲೆ.
ಹಾ, ಬರಬರ ಆಯ್ತು ನೋಡ.
Happy birthday.
Happy birthday to you, happy birthday to you, happy birthday to you, love ಎಲ್ಲ piggy, happy birthday to you.
Happy birthday.
ನಾಚ್ಬೇಡ,
ಅಂತ ಮಂದಿರಲ್ಲ.
ಎಮ್ಮಿ ತಿನ್ನೋದ್ರ ಅಂತ ಕೇಕ್.
ತಿನ್ನು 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 ಗೌರಿ, ತಿನ್ನು ಜರ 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 ಜರ. ಹಾ, ಹ್ಯಾಪಿ ಬರ್ಡೇ ಗೌರಿ.
ಗೌರಿ ಗೌರಿ ತಿನ್ನೋಳು. ಗೌರಿ ಶಟ್ಕೊಂಡಳ ನೋಡ್ರಿ.
ತಿನ್ರಿ ತಿನ್ರಿ ಸ್ವಲ್ಪ.
ತಿಂತೇನ ಅಲ್ಲೇ ತಿಂತೇನ ತಿಂತೇನ
ನಾ ತಿಂತಾರ, ನೀವು ತಿನ್ಬರ್ರಿ.
ಹಾ ಬರಬರ್ತ.
ಕಟ್ ಮಾಡ್ಕೊಡು ಎಲ್ಲರಿಗೆ.
ಹಾ, ಕೊಡ್ತೇನೆ ಸರ್.
ಇವ್ರಾಗತ್ಲೆ ಹಂದಿ ನಾಯಿ ಬರ್ತಡೇ ಮಾಡಲ್ಲ ನಾವು.
ಏ ಮತ್ತ ಹಂದಿ ಅತ್ತಾರ
ತಗೋರಿ.
ಯಾಕೆ?
ನಮ್ಮ ಸರ್.
ಇಷ್ಟ ತಿನ್ಬೇಕ್ರಿ.
ಜನಕ್ಕೆ 10 ಲೀಟರ್ ಹಾಲು ಕೊಡ್ತೈತಿ ಇದು. ಕುಡ್ದು ಕುಡ್ದು ಹೆಂಗದೇವ್ ನಾವು ನಮ್ಮ
ಹಾ,
ತಗೋರಿ ನೀವು.
ಪಕ್ಷದವರು.
ಇವ್ರ ಹಂದಿ ಹಾಲು ಕುಡಿತಾರ ಅವರು, ಅದಕ್ಕೆ ಹೆಂಗದಾರ ಇವ್ರು.
ಹಾ
ಏ ಎಲ್ಲ ತಿಂದ ಹೋರ್ ತಿನ್ನೋರ್ ನೀವು.
ಏ ಎದಕ್ ವೇಸ್ಟ್ ಮಾಡ್ತಿರೋ? ಏ
ಏ ಅಲ್ಲಿ ಕೊಡು.
ಸರಿ ಹೇಳ್ರಿ.
ಒಬ್ಬ ತಗೋತೀರಿ?
Thank you ರೀ ಕೇಕ್ ಕೊಟ್ಟಿದ್ದಕ್ಕೆ. ನೀವರ ಚಲೋ ಕೇಕ್ ಕೊಟ್ರಿಲ್ರಿ.
ತಿನ್ರಿ ನೀವು.
ತೋಪಿ ಹೇಗೆ ತೋಪಿ.
ತಿನ್ರಿ.
ಹ್ಞೂ
ಯಾವ್ರ ಅದು?
ಕ್ರೀಮ್ನಾಗ ಹೆಂಗ ನೋಡು.
ದೋರಿ
ನೀನ್ ಯಾಕೆ ಒಲೆ?
ಇಲ್ಲ ಮೊದಲು ಅಲ್ಲೇ ಕೊಡ್ರಿ, ನಿಮ್ಗೆ ಗೊತ್ತದ.
ಸಾವ್ಕಾರ ನಾನು ಬಿಟ್ಟು ಅಲ್ಲಿ ಹೋಗಿರಲ್ರಿ ಒಮ್ಮೆ.
ನೀವು ನಮಗ್ ಬಿಟ್ಟು ಹೋಗಿರಲ್ರಿ ಅಲ್ಲಿ ಮತ್ತೆ.
ನಮ್ಗೆ ಹೆಂಗ್ ಕೊಡ್ತಾನವ, ಅಲ್ಲಿ ಕೊಡ್ಬೇಕು ಮೊದಲು.
ತೋಪಿ
ಪಾಪ ಬರ್ತೈತಿ ಮಂದಿದೇ ದೊಡ್ಡ ಮಾತು ನಮಗ.
ಅಲ್ಲಿ ಮ್ಯಾಚಿಂಗ್ ಹೇಳ್ಬೇಕಿತ್ತು ವೈಟ್ ಪಿಂಕ್
ತೋರಿ ತೋರಿ ತೋರಿ.
ನೋಡ್ರಿ, ಇದು ಒಂದು ಚಲೋ ಕೆಲಸ ಮಾಡಿ ನೋಡಿ, ಎಲ್ಲ ಹುಡುಗರಿಗೆ ಕೊಟ್ಟು.
ಕೈ ಹಾಕ್ಬೇಡ್ರಲಿ.
ಚಲೋ
ಪಿಂಕ್, ನೀನು ಪಿಂಕ್, ನಾನು ಪಿಂಕ್,
ನಾನು ಪಿಂಕಿ.
ಇವತ್ತು ಪಿಂಕ್.
ಗುದ್ದಪ್ಪ ಅವ್ರೆ, ನೋಡ್ರಿ ಅಲ್ಲಿ ರೈತರು ಒಂದೇ ತಗೊಂಡು ಎಷ್ಟು ಕಷ್ಟ ಪಡ್ತಿದ್ದಾರೆ.
ಹೌದಲ್ರಿ?
ಹಾ
ಗಾಡಿ ಸ್ಟಾರ್ಟ್ ಮಾಡಿ, ಗಾಡಿ ಸ್ಟಾರ್ಟ್ ಮಾಡಿ.
ಏ ಗಾಡಿ ಸಡ, ಗಾಡಿ ಸಡ.
ಏ ಸರಿ,
ಸಾವ್ಕಾರ, ಅವ್ರು ಏನ್ರ ಹೆಲ್ಪ್ ಮಾಡ್ರಿ ಒಂದಿಟ್ಟು.
ನಾ ಬಿಡ. ಏನು ಎಲ್ಲ ಚಾನಲ್ ಫೋನ್ ಮಾಡ್ರಿ, ಎಲ್ಲ ಚಾನಲ್ ಫೋನ್ ಮಾಡ್ರಿ, ಬಾತಾಡ್ರಿ.
ಹೋಗಿ ಹೋಗಿ.
ಅರ್ಜೆಂಟ್ ಬಾಗೇವಾಡಿ ಚಾನಲ್ ಫೋನ್ ಮಾಡ್ರಿ, ಎಲ್ಲ
ಸತ್ಯ ಹಾಕ್ತೀನಿ,
ಹಾ ಸರಿ ಸರಿ, ಹಾ ಹಾ okay okay okay.
ಚಾನಲ್ ಫೋನ್ ಬಾತಾಡ್ರಿ. At time live coverage ಬಾತಾಡ್ರಿ ಅವ್ನಿಗೆ.
ಹಾ ಹೋಗಿ ಹೋಗಿ.
ಹಲೋ, ಅಯ್ಯೋ, ನನ್ನ ರಾಜ್ಯದಲ್ಲಿ ಇಂಥ ಕಷ್ಟ ಪಡತ್ತ ರೈತರು, ರೈತರ ಕಷ್ಟಕ್ಕಂದ್ರೆ ನಾನು ಬಾ. ನನ್ನ ಕ್ಷೇತ್ರದಾಗ ರೈತರಿಗೆ ಇಷ್ಟು ತೊಂದರೆ ಆಗದಂದ್ರ ರೈತರಿಗೆ ಹೆಗಲ್ ಕೊಟ್ಟು ನಿಂದಿರ್ತೀರ.
ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೋಡ್ತಿದ್ದೀರಾ ನಮ್ಮ ಪ್ರೀತಿಯ ಬಡವರ ಬಂಧು ಜನನಾಯಕ ಆದಂಥ ನಮ್ಮ MLA ಸಾಹೇಬರು ರೈತರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸರ್. ಈಗ ಜೋಡೆತ್ತು ಅಂತ ಕರೆಯೋಕ್ಕೂ ಇಷ್ಟಪಡ್ತಾರೆ ಜನ. ಮತ್ತೆ ನೀವು ರೈತರ ಹೆಗಲಿಗೆ ಹೆಗಲನ್ನ ಕೂಡ್ತಿದ್ದೀರಾ, ಅದಕ್ಕೆ ಏನು ಹೇಳ್ತೀರಾ ಸರ್?
ನಮ್ಮ ದೇಶದಾಗ ರೈತರಿಗೆ ಹೆಗಲ್ ಮುರಿಯೋರ ಭಾಳ ಅದಾರ. ಅದಕ್ಕೆ ನಾ ಹೆಗಲ್ ಕೊಟ್ಟಿನಿ ರೈತರಿಗೆ. ರೈತರ ದೇಶದ ಬೆನ್ನೆಲುಬು. ಪಾಪ ಒದ್ದಾಡಕತ್ತಿದ್ದಾರೆ ಬಡ ರೈತ, ಇನ್ನೊಂದು ಎತ್ತಿಲ್ಲ ಅವ್ನ ಕಡೆ, ಕಷ್ಟ ಪಡತ್ತಾನ. ಅವ್ನಿಗೆ ಹೆಗಲ್ ಹೆಗಲ್ ಕೊಟ್ಟು ಅವ್ನ ಕೆಲಸ ಮುಗಿಸೋಕೆ ನೀವು ಸಂಜೆ ತನಕ ನಿಂತು ಅವ್ನ ಕೆಲಸ ಮುಗಿಸೋಕೆ ನಾಳೆ ಅವ್ನು ಎತ್ತು ಕೊಡಿಸ್ತೀನಿ ಅವನಿಗೆ.
ವಾವ್ ಸ್ನೇಹಿತರೆ, ನೀವು ಕೇಳ್ತಿರ್ಬೋದು, ಈ ಥರ ಆದ ನಮ್ಮ MLA ಸಾಹೇಬರು ಸಿಗೋದು ತುಂಬ ತುಂಬ ಕಡಿಮೆ ಅನ್ಸುತ್ತೆ ನನಗೆ.
ಸಂಜೆ ಮಠ ನಿಂತು ಅವರ ಒಂದು ಕಾರ್ಯವನ್ನ, ಅವರ ಕೆಲಸವನ್ನ ಪೂರ್ತಿ ಮಾಡಿ ಇವನ್ನ ಹೊಲ ಉಳುಮೆ ಮಾಡೇ ಹೋಗ್ತೀನಿ ಅಂತ, ಎತ್ತು ಕೂಡ ಕೊಡ್ತೀನಿ ಅಂತೇಳಿ ಅವರು ಹೇಳ್ತಿದ್ದಾರೆ.
ಪೂರ್ತಿ ಮಾಡಿ ಎತ್ತು ಕೊಡಿಸ್ತೀನಿ ಅವ್ರಿಗೊಂದು.
ವೀಕ್ಷಕರೇ ನೋಡ್ತಿರ್ಬೋದು, ರೈತರಿಗೆ ಈಗ ಕ್ಯಾಮ್ರಾ ಕರೆಕ್ಟ್ ಇಡೋ ಮರ ಇಲ್ಲಿ.
ಕ್ಯಾಮ್ರಾ ಕರೆಕ್ಟ್ ಐಡಿಯಾ ಹೇಳ್ರಿ ಅವ್ನಿಗೆ. ಕ್ಯಾಮ್ರಾ ಕರೆಕ್ಟ್ ತೋರು. ಹಾ
ವೀಕ್ಷಕರೇ ನೋಡ್ತಿರ್ಬೋದು, ರೈತರ ಪಾಲಿನ ದೈವ. ಮತ್ತೆ ಅದೇ ರೀತಿಯಾಗಿ ನಮ್ಮ ಈ ಎತ್ತಿನ ಜೋಡೆತ್ತು ಆದಂತ ನಮ್ಮ ಗುದ್ದಪ್ಪ ಸಾವ್ಕಾರರು ಕೂಡ ಸ್ನೇಹಿತರೆ, ಅದಕ್ಕೆ ನಾವು ಎಲ್ಲರೂ ಈ ದೇಶದ ಎಲ್ಲ ನೋಡ್ಬೇಕು.
ಏ
ಇಂಥ ಸಚಿವರು ಎಲ್ಲಿ ಸಿಗ್ತಾರೆ ನಮಗ?
ಓಟ್ ಹಾಕ್ರಿ ಅಂತ ಹೇಳ್ರಿ ಅವ್ರಿಗೆ. ಓಟ್ ಹಾಕ್ರಿ.
ಓಟ್ ಹಾಕತ್ ಓಟ್ ಓಕೆ, ನಮ್ ಗುದ್ದಪ್ಪ ಸಾವ್ಕಾರಿಗೆ ಓಟ್ ಹಾಕ್ರಿ,
ನಮ್ಮ ಮತ ನಮ್ಮ ಗುದ್ದಾಬ್ ಸೌಕರ್ ಅವ್ರಿಗೆ,
ಹೇಳ್ರಿ.
ಗುದ್ದಪ್ಪ ಸಾವ್ಕಾರ ಓಟ್ ಹಾಕ್ರಿ.
ರೈತ ರೈತ ಏನಂತ ಕೇಳ್ರಿ.
ನಮ್ಮ ಮತ ನಮ್ಮ ಗುದ್ದಾಬ್ ಸೌಕರ್ ಅವ್ರಿಗೆ, ಬಡವರ ಬಂದು ಗುದ್ದಾಬ್ ಸೌಕರ್ ಅವ್ರಿಗೆ, ನಮ್ಮ ಮತ ನಮ್ಮ ಗುದ್ದಾಬ್ ಸೌಕರ್ ಅವ್ರಿಗೆ.
ಅದೇ ರೀತಿ ನೋಡುವ. ಹೌದು, ಈಗ ಗುದ್ದಪ್ಪ ಸಾವ್ಕಾರ ಓಟ್ ಹಾಕ್ರತ್ತ. ಈಗ ಅವರು
ನಾನು ಒಂದೇ ಬೇಡ್ಕೊಳ್ಳೋದು ನಮ್ಮ ಜನತೆಗೆ, ನಮ್ಮ ಗುದ್ದಾಬ್ ಸೌಕರ್ ಅವ್ರಿಗೆ ಓಟ್ ಹಾಕ್ಬೇಕಂತ ಬೇಡ್ಕೋತೀನಿ. ಈ ನೋಡಿ ನಮ್ಮ ರೈತರಿಗೆ ಎಷ್ಟು ಹೆಲ್ಪ್ ಮಾಡತ್ತಾರ ನೋಡಿ ನಮ್ಮ ಗುದ್ದಾಬ್ ಸೌಕರ್. ಒಂದ್ ಎತ್ತಿಲ್ಲ ಅಂದ್ರೆ ಒಂದ್ ಎತ್ತು ಅವ್ರಾಗಿ ಬಂದು ನಮ್ಗೆ ಹೆಲ್ಪ್ ಮಾಡತ್ತಾರ.
ಅಲ್ಲ ಅಲ್ಲ
ಅಂತ ಗುದ್ದಾಬ್ ಸೌಕರ್ ಇರ್ಬೇಕು ನಮ್ಗೆ. ನಮ್ ಗುದ್ದಾಬ್ ಸೌಕರ್ ಬೇಕು. ನಮ್ಮ ಇಡೀ ಜನತೆಗೆ ನಮ್ ಗುದ್ದಾಬ್ ಸೌಕರ್ ತರ್ಬೇಕು ನಾವು. ಗುದ್ದಾಬ್ ಸೌಕರ್ ಅವ್ರಿಗೆ ಜೈ, ಗುದ್ದಾಬ್ ಸೌಕರ್ ಅವ್ರಿಗೆ ಜೈ.
ಅಲ್ಲ, ನೋಡ್ತಿರ್ಬೋದು ವೀಕ್ಷಕರೇ, ರೈತರು ಕೂಡ ಕೇಳ್ತಿರ್ಬೋದು. ಈ ಸಲ ಏನಿದ್ರು ಗುದ್ದಪ್ಪ ಸಾವ್ಕಾರ್ರೆ ಮುಂದ ಗುದ್ದಪ್ಪ ಸಾವ್ಕಾರ ಓಟ್ ಹಾಕಂತ ಅವರು ಕಳ್ಕಳಿಯಿಂದ ಎಲ್ಲ ಎಲ್ಲ ಕವರ್ ಮಾಡಿ ಸರ್, ಎಲ್ಲ ಕವರ್, ಎಲ್ಲ ಕವರ್ ಆಗಿ.
ಎಲ್ಲ ಕವರ್ ಆಗ್ಯದ್ರಿ? ಹಾ ಎಲ್ಲ ಕವರ್ ಆಗ್ಯದಲ್ರಿ.
ಹಾಂ, ಎಲ್ಲ ಕವರ್ ಆಗಿದೆ ಸರ್, ಆಗಿದೆ.
ಬರ್ರಿ.
ಓ ಸಾಹೇಬ್ರ, ಓ
ಎಷ್ಟೊತ್ತಿ ಬರ್ತದ್ರಿ ಇದು?
ನಾಳೆ ಸರ್, ನಾಳೆ ಸರ್, ನಾಳೆ
ಸಾಹೇಬ್ರ, ಓ ಬರ್ರಿ, ಓ ಸಾಹೇಬ್ರ,
ನಾಳೆ ಸಂಜೆಗೆ ಬರ್ತಲ್ರಿ. ಸ್ವಲ್ಪ ಚಂದಾಗಿ ತೋರಿಸ್ಬಿಡ್ರಿ ಟಿವ್ಯಾಗ.
ಹ್ಞೂ
ಓ ಸಾಹೇಬ್ರ, ಓ ಬರ್ರಿ, ಪೂರ್ತಿ ಮಾಡಬಾರ್ದು ಇದನ್ನ
ಟಿವ್ಯಾಗ ಸ್ವಲ್ಪ ಚಂದ ಕಾಣಿಸ್ಬೇಕ್ರಿ ಅವು. ಏನ್ ಹೇಳ್ತೇನ್ರಿ? ಹೆಡ್ಲೆ ತಡಿ ತಡಿ ಮಾತಾಡ ನಡೀಲಿ.
ಸಾಹೇಬ್ರ, ಪೂರ್ತಿ ಮಾಡಬ
ಈ ಹೆಡ್ಲೈನ್ಯಾಗ ರವ್ಯಾಗ್ರೆ ಚಂದ ತೋರಿಸ್ಬಿಟ್ರಿ. ಏನ್ ಹೇಳ್ತೀನಿ? ಹೆಡ್ಲೈನ್ ಎಲ್ಲ ಮಸ್ತ್ ಮಸ್ತ್ ಬಡವರು ಬಂದು ರೈತರ ಕಣ್ಮಣಿ, ದೇಶದ ಬೆನ್ನೆಲುಬು ಎಲ್ಲ ದೊಡ್ಡ ದೊಡ್ಡ ಹೆಡ್ಲೈನ್ ಬರ್ದು ಹಾಕ್ಬಿಡ್ರಿ.
ಸಾಹೇಬ್ರ, ನಾನು ಎತ್ರಿ ಮತ್ತು ಕೆಲಸ ರೀ.
ಏ ನಡಿ ಏ ನಡಿ ಹೋ ಮರಿ, ನಡಿ ಮರಿ.
ಸಾಹೇಬ್ರ, ಮನ್ಯಾಗ ನಿಮ್ ಬಗ್ಗೆ ಎಟ್ಟು ಹೇಳ್ದಲ್ರಿ ಸಾಹೇಬ್ರ.
ವಾ ನಡ್ರಿ ಅಲ್ಲೇ ಏನಂತ.